ದಾಂಡೇಲಿ ಆಟೋರಿಕ್ಷಾ ಚಾಲಕರ ಸಮಸ್ಯೆಗಳ ಕುರಿತು ತಹಶೀಲ್ದಾರರಿಗೆ ಮನವಿ. ದಿನಾಂಕ ಎಂಟು ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ದಾಂಡೇಲಿ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದಂತಹ ಬಾಬಾ ಸಾಹೇಬ್ ಜಮಾದಾರ್ ಹಾಗೂ ಸಂಘದ ಪದಾಧಿಕಾರಿಗಳು ದಾಂಡೇಲಿ ತಹಶೀಲ್ದಾರ್ ಆದಂತಹ ಶೈಲೇಶ್ ಪರಮಾನಂದ್ ಅವರಿಗೆ ತಮ್ಮ ಸಮಸ್ಯೆಗಳ ಕುರಿತು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಾಂಡೇಲಿ ಆಟೋ ರಿಕ್ಷಾ ಚಾಲಕರ ಸಂಘದ ಅಧ್ಯಕ್ಷರಾದ ಬಾಬಾ ಸಾಹೇಬ್ ಜಮಾದಾರ್, ಉಪಾಧ್ಯಕ್ಷರಾದ ದಾಸ್ ಅನಕೊಂಡ, ಪದಾಧಿಕಾರಿಗಳಾದಂತಹ ಸಂಜೀವ್ ನವಗೇಕರ್ ಹಾಗೂ ಮೆಹಬೂಬ್ ಶೇಖ್ ಮುಂತಾದವರು ಹಾಜರಿದ್ದರು. ಸ್ಥಳ ದಾಂಡೇಲಿ. ವರದಿ ಆಯಿಷಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಇತ್ತು. ಇಂತಹ ಸಂದರ್ಭಗಳಲ್ಲಿ ಏನಾದರೂ ಅವಘಡ ಆದರೆ ಯಾರು ಹೊಣೆ ಎನ್ನುವ ಪ್ರಶ್ನೆ ಉತ್ಪನ್ನವಾಗುತ್ತದೆ. ಇದರಿಂದ ಆಟೋ ವರ್ಗಕ್ಕೆ ತೊಂದರೆಯಾಗುತ್ತಿರುವುದನ್ನು ಮನಗಂಡು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಪರ್ಮಿಟ್ ವ್ಯಾಪ್ತಿಯಲ್ಲಿ ಹೆಚ್ಚಿಗೆ ಇದ್ದದಂತೆ ನಮ್ಮ ಜಿಲ್ಲೆಗೂ ಕೂಡ ಆ ದಾಂಡೇಲಿಯಲ್ಲಿಯೂ ಕೂಡ ನಗರ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ಕನಿಷ್ಠ ಐವತ್ತು ಕಿಲೋಮೀಟರ್ ವರೆಗೆ ಹೆಚ್ಚಿಸುವ ಕ್ರಮ ಕೈಗೊಳ್ಳುವುದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೆಲವು ತಾಲೂಕುಗಳಲ್ಲಿ ಬಾಡಿಗೆ ಹೊಡೆಯುವ ರ್ಯಾಪಿಡೋ ಬೈಕ್ಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ದಾಂಡೇಲಿಯಲ್ಲಿಯೂ ಕೂಡ ಬೈಕ್ಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಇದರಿಂದ ಆಟೋ ರಿಕ್ಷಾ ಮಾಲಕರಿಗೆ ವರ್ಗಕ್ಕೆ ಬಹಳಷ್ಟು ತೊಂದರೆಯಾಗುತ್ತಿದ್ದು, ಪ್ರಯಾಣಿಕರಿಗೆ ಸುರಕ್ಷತೆ ಇಲ್ಲದ ಬೈಕ್ಗಳನ್ನು ಓಡಿಸಲು ಇನ್ನು ಮುಂದೆ ಜಿಲ್ಲೆಯ ಯಾವುದೇ ತಾಲೂಕಿನಲ್ಲಿ ರಾಜ್ಯ ರಾಜ್ಯ ಸರ್ಕಾರ ಹಾಗೂ ಅಧಿಕಾರಿಗಳು ಪರವಾನಗಿಯನ್ನು ನೀಡಬಾರದು ಹಾಗೂ ಈ ಈಗ ನೀಡಿರುವ ರ್ಯಾಪಿಡೋ ಬೈಕ್ಗಳ ಪರವಾನಗಿಯನ್ನು ಹಿಂಪಡೆಯಬೇಕು. ಈ ಮೇಲಿನ ಸಮಸ್ಯೆಗಳನ್ನು ತಾವುಗಳು ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಇಲಾಖೆ ಹಾಗೂ ಸರ್ಕಾರ ಗಮನಕ್ಕೆ ತಂದು ಇತರೆ ಜಿಲ್ಲೆಗಳಲ್ಲಿ ಕಾನೂನಿನ ಮೂಲಕ ಬದಲಾವಣೆ ತಂದಂತೆ ನಮ್ಮ ಜಿಲ್ಲೆಗೂ ಕೂಡ ಈ ಸಮಸ್ಯೆಯನ್ನು ಹದಿನೈದು ದಿನಗಳ ಬಗೆಹರಿಸುವ ಒಳಗೆ ಬಗೆಹರಿಸುವ ಕ್ರಮವನ್ನು ಕೈಗೊಂಡು ಆಟೋ ವರ್ಗಕ್ಕೆ ನ್ಯಾಯವನ್ನು ಕೊಡಿಸುವುದಾಗಿ ತಮ್ಮಲ್ಲಿ ಗೌರವಪೂರ್ವಕವಾಗಿ ಜಿಲ್ಲೆಯ ಹಾಗೂ ಮಂಡಳಿ ದಾಂಡೇಲಿ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲ ಆಟೋ ವರ್ಗಕ್ಕೆ ಪರವಾನಗಿ ಮುಗಿಸಿಕೊಡುತ್ತೇವೆ. ಇದು ಸರ್ ನಾವು ಐದು ವರ್ಷ ಒಳಗಿನ ಅಂತೂ ಪರ್ಮಿಟ್ ಸ್ವಲ್ಪ ರದ್ದು ಮಾಡಬೇಕು ಸರ್. ಯಾಕಂದ್ರೆ ಆಟೋಗಳು ಹೆಚ್ಚಾಗುತ್ತಿತ್ತು ಸರ್. ಹೆಚ್ಚಾಗೋದ್ರಿಂದ ನಮ್ಮ ನಿಲ್ಲಲಿಕ್ಕೆ ಅವಕಾಶ ಇಲ್ಲ ಆಟೋಗಳು. ನಮ್ಮ ದಾಂಡೇಲಿಯಲ್ಲಿ ಆದರೂ ಬೇರೆ ಕಡೆ ಆದರೂ ಸ್ಟ್ಯಾಂಡಲ್ಲಿ ಹೊರಗಡೆ ಹೊರಗಡೆ ಬರ್ತಾ ಇದ್ದಾರೆ. ಆ ಕಾರಣ ಈ ಮೂಲಿಗೆ ಆ ಮೂಲಿಗೆ ಆ ಮೂಲಿಗೆ ಈ ಮೂಲಿಗೆ ನಿಂತು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಅದರ ಸಲುವಾಗಿ ಪರ್ಮಿಟನ್ನು ಐದು ವರ್ಷವರೆಗೆ ತಡೆಯಬೇಕು. ಈಗ ಏಳು ಕಿಲೋಮೀಟರ್ ನಮ್ಗೆ ಇದು ಕೊಟ್ಟು ಐವತ್ತಕ್ಕಿಂತ ಅರವತ್ತು ವರ್ಷ ಮೇಲ್ಪಟ್ಟಾಯ್ತು ಸರ್ ನಮ್ಗೆ ಸಂಚರಿಸುವಾಗ. ಈಗ ಬರ್ತಾ ಬರ್ತಾ ಈ ದಾಂಡೇಲಿ ಟೂರಿಸಮ್ ಆಗಿದೆ, ಈಗ ಸ ಜಾಸ್ತಿ ಜನಸಂಖ್ಯೆ ಕೂಡ ಜಾಸ್ತಿ ಆಗಿದೆ ಹಾಗೂ ಗಾಡಿಗಳು ಕೂಡ ಹೆಚ್ಚಾಗೋದ್ರಿಂದ ನಮ್ದು ಏಳು ಕಿಲೋಮೀಟರಿಂದ ಇವಾಗ ಈ ಈಗ ಯಾರು ಬಂದರೆ ಸರ್ ಗೆಸ್ಟು, ನಮ್ಗೆ ಆ ಅವ್ರು ಹೇಳಿದ ಹೋಮ್ ಸ್ಟೇ ಮತ್ತು ಅಥವಾ ರಿಸಾರ್ಟ್ಗಳಿಗೆ ಹೋಗ್ಲಿಕ್ಕೆ ನಮಗೆ ಇದಾಗುತ್ತೆ. ಯಾಕಂದ್ರೆ ಏಳು ಕಿಲೋಮೀಟರ್ ಹೋದ ನಂತರ ಅದ್ರ ಮೀರಿ ಹೋದ್ರೆ ಯಾಕೆ ನಮಗೆ ಏನಾರ ಅನಾಹುತ ಆದರೆ ಪ್ಯಾಸೆಂಜರ್ಗೂ ಸಿಗೋದಿಲ್ಲ, ನಮಗೂ ಸಿಗೋದಿಲ್ಲ. ಅಂದರೆ ಇನ್ಶೂರೆನ್ಸ್. ಬಟ್ ಕಾರ್ನವರು ಎಷ್ಟು ತುಂಬ್ತಾ ಇದ್ದಾರೆ ಸರ್, ಹದಿನಾರು ಸಾವಿರ ಕಾರ್ನವ್ರು ತುಂಬ್ತಾರೆ, ಹತ್ತು ಸಾವಿರ ನಾನು ಎಷ್ಟು ತುಂಬ್ತಾ ಇದ್ದೀವಿ. ಅದಕ್ಕೆ ನಮಗೂ ಸ್ವಲ್ಪ ಜಾಸ್ತಿ ವ್ಯಾಪ್ತಿಯ ಕೊಡಿದ್ರೆ ತಾವುಗಳು ಸ್ವಲ್ಪ ಗಮನ ಹರಿಸಿ.
ನೀವು ಹೇಳಿ, ಏಳಿಂದ ಯಾವತ್ತು ಬರ್ತೀರ ಅನ್ನೋದು.
ಅದಕ್ಕೆ ತಾವುಗಳು ಸ್ವಲ್ಪ ಮೇಲಧಿಕಾರಿಗಳಿಗೆ ಸ್ವಲ್ಪ ಗಮನಹರಿಸಿ. ತಹಶೀಲ್ದಾರ್ಗೆ ಒಬ್ಬ ಡಿ ಸಿ ಆಫೀಸ್ಗೆ ಕೊಟ್ಟು ಬಂದಿದ್ದೀವಿ. ತಾವುಗಳು ಸ್ವಲ್ಪ ನಮ್ಮ ಬಡ ಆಟೋ ಚಾಲಕರಿಗೆ ಗಮನ ಹರಿಸಿ, ತಾವು ಸ್ವಲ್ಪ ಮೇಲಧಿಕಾರಿ ಕಳಿಸಿ ನಮಗೆ ಸ್ವಲ್ಪ ನ್ಯಾಯ ಕೊಡಿಸಬೇಕಂತ ತಮ್ಮಲ್ಲಿ.